ಸಾಮಾನ್ಯರ ಹತ್ರ ಲಂಚ ತಗೊಂಡು ಖಾತಾ ಮಾಡೋಂಥದ್ನ ಯಾವುದೇ ಕಾರಣಕ್ಕೂ ನಮ್ ಗಮನಕ್ಕೆ ಬರಬಾರ್ದು. ಒಂದ್ ವೇಳೆ ಅದೇನಾದ್ರೂ ಬಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡ್ಬೇಕಂತ ಇದನ್ನ ಗಮನದಾಗ ಇಟ್ಕೊಂಡ್ಬೇಕು. ಖಾತೆ ಮಾಡೋ ವಿಚಾರವಾಗಿ ಜನಸಾಮಾನ್ಯರನ್ನ ನಗರಸಭೆಗೆ ಅಡ್ಡಾಡಿಸ್ತಾ ಓಡಾಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು. ಇವತ್ತು ಈ ಒಂದು ಖಾತೆ ವಿಚಾರವಾಗಿ ಯಾರಾದ್ರೂ GPA ಆದ್ರೂ ಅಗ್ರಿಮೆಂಟ್ ಆದ್ರೂ ಜಮೀನ್ ಮಾಲೀಕರು ಬರ್ಬೇಕಲ್ಲಿ. ಬಂದು ಅವರು ನಿಮ್ಗೆ ಸೈನ್ ಮಾಡ್ಕೊಡ್ಬೇಕು, ಅವ್ರ ಫೋಟೋ ಇರ್ಬೇಕು. ಈ ಬಿ ಖಾತೆ ವಿಚಾರ ಪ್ರತಿ ಮನೆಗೂ ತಲುಪಿಸಂತ ಕೆಲಸ ಆಗ್ಬೇಕು. ನೇರವಾಗಿ ಮಧ್ಯವರ್ತಿಗಳ ಕಾಟ ಇಲ್ದಿರ ನೇರವಾಗಿ ನಗರಸಭೆಗೆ ಬರ್ಬೇಕು. ಯಾರ ಹತ್ರ ಸಹ ಕ್ಯಾಶ್ ತಗೊಂಡ್ಬಾರ್ದು ನೀವು. ಬ್ಯಾಂಕ್ ಅಲ್ಲಿ ದುಡ್ಡು ಕಟ್ಬಿಟ್ಟು ಚಲಾನ್ ತಂದು ಕೊಡ್ಬೇಕು. ಸೀದಾ ಸರ್ಕಾರಕ್ಕೆ ಬರ್ಬೇಕು ದುಡ್ಡು, ನಗರಸಭೆಗೆ ಬರ್ಬೇಕು. ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡ್ಕೊಂಡು ಪ್ರತಿಯೊಂದು ಖಾತಾ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಆಗ್ಬೇಕು.